ಕರ್ನಾಟಕ ಸರ್ಕಾರಕ್ಕೆ ತಜ್ಞರ ಸಮಿತಿ ಸಲ್ಲಿಸಿರುವಂತಹ ಹೃದಯಾಘಾತ ಕುರಿತ ವರದಿ ಸಮಗ್ರವಾಗಿದೆಯಾ? ಹಠಾತ್ ಸಾವುಗಳ ಬಗ್ಗೆ ತೀವ್ರ ಕಳವಳ ಎದ್ದಿರುವಾಗ ವರದಿ ಅದರ ಬಗ್ಗೆ ಯಾಕೆ ಏನನ್ನೂ ಹೇಳ್ತಾ ಇಲ್ಲ? ಅಧ್ಯಯನಕ್ಕೊಳಪಡಿಸಿದ ಹೃದ್ರೋಗಿಗಳಲ್ಲಿ ಲಸಿಕೆ ತೆಗೆದುಕೊಂಡವರೇ ಹೆಚ್ಚಿದ್ದಾಗ ವರದಿ ಹಠಾತ್ ಸಾವುಗಳ ಕುರಿತು ಮೌನ ವಹಿಸುವ ಮೂಲಕ ಗೊಂದಲವನ್ನು ಇನ್ನಷ್ಟು ಹೆಚ್ಚು ಮಾಡಿದೆಯಾ? ಕೋವಿಡ್ ಲಸಿಕೆಗಳ ಕುರಿತು ವೈಜ್ಞಾನಿಕ ಎಚ್ಚರಿಕೆ ಮತ್ತು ದೀರ್ಘಕಾಲೀನ ಸಂಶೋಧನೆಯ ಬಗ್ಗೆ ಒತ್ತಾಯಿಸ್ತಾ ಇರುವಂತಹ ವೈದ್ಯಕೀಯ ತಜ್ಞರನ್ನ ಭಯ ಹರಡುವವರು ಅಂತ ದೂರವಿಡೋದಕ್ಕೆ ಯಾಕೆ ನೋಡ್ಲಾಗ್ತಾ ಇದೆ? ದೀರ್ಘಕಾಲೀನ ಲಸಿಕೆ ಪರಿಣಾಮಗಳ ಕುರಿತು ದೊಡ್ಡ ಪ್ರಮಾಣದ ICMR ನೇತೃತ್ವದ ಅಧ್ಯಯನ ಇನ್ನೂ ಇಲ್ಲದಿರುವಾಗ ಡಾಕ್ಟರ್ ಶ್ರೀನಿವಾಸ್ ಕಕ್ಕಿಲಾಯ ಅವರಂತಹ ತಜ್ಞ ವೈದ್ಯರು ವ್ಯಕ್ತಪಡಿಸ್ತಾ ಇರುವಂತಹ ಭಿನ್ನ ಮತದ ಬಗ್ಗೆ ಯಾಕೆ ಅಸಹನೆಯನ್ನು ತೋರಿಸಲಾಗ್ತಾ ಇದೆ? ಹಠಾತ್ ಸಾವುಗಳ ಬಗ್ಗೆ ಅಧ್ಯಯನಕ್ಕೆ ಸರ್ಕಾರ ರಚನೆ ಮಾಡಿರುವಂತಹ ತಜ್ಞರ ಸಮಿತಿ ನೀಡಿರುವಂತಹ ಹಠಾತ್ ವರದಿ ಹಾಗೆ ಅದಕ್ಕೆ ತಜ್ಞ ವೈದ್ಯರಿಂದ ಬರ್ತಾ ಇರುವಂತಹ ಪ್ರತಿಕ್ರಿಯೆಗಳ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಷಯದ ಕುರಿತು ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ ನಾವು. ರಾಜ್ಯದಲ್ಲಿ ಹೆಚ್ಚಾಗ್ತಾ ಇರುವಂತಹ ಹಠಾತ್ ಸಾವುಗಳ ಬಗ್ಗೆ ಆತಂಕ ವ್ಯಕ್ತಪಡಿಸಿದಂತಹ ಸಿಎಂ ಸಿದ್ದರಾಮಯ್ಯ ಅವರು ಅದಕ್ಕೂ ಕೋವಿಡ್ ಲಸಿಕೆಗೂ ಇರಬಹುದಾದಂತಹ ಒಂದು ಸಂಬಂಧವನ್ನ ನಿರಾಕರಿಸೋ ಹಾಗಿಲ್ಲ ಅಂತ ಕೂಡ ಅವ್ರು ಹೇಳಿದ್ರು. ಕೋವಿಡ್ ಲಸಿಕೆಗೆ ಆತುರದಲ್ಲಿ ಅನುಮೋದನೆಯನ್ನ ನೀಡಿದ್ದು ಇಂಥ ಹಠಾತ್ ಸಾವುಗಳಿಗೆ ಕಾರಣ ಆಗ್ತಾ ಇರಬಹುದು ಅನ್ನೋದನ್ನ ಅಲ್ಲಗಳೆಯಲಾಗದು ಅಂತ ಹೇಳಿದ್ರು. ಕಡೆಗೆ ಅವರು ಅದರ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಜಯದೇವ ಹೃದ್ರೋಗ ವಿಜ್ಞಾನ ಮತ್ತೆ ಸಂಶೋಧನಾ ಸಂಸ್ಥೆಯ ಪ್ರಭಾರ ನಿರ್ದೇಶಕ ಡಾಕ್ಟರ್ KS Ravindranath ನೇತೃತ್ವದ ತಜ್ಞರ ಸಮಿತಿಯನ್ನ ರಚನೆ ಮಾಡಿದ್ರು. 10 ದಿನಗಳ ಒಳಗೆ ವರದಿಯನ್ನ ಸಲ್ಲಿಸುವಂತೆ ಅವರು ಸೂಚಿಸಿದ್ರು. ತಜ್ಞರ ಸಮಿತಿ ಆರೋಗ್ಯ ಮತ್ತೆ ಕುಟುಂಬ ಕಲ್ಯಾಣ ಇಲಾಖೆಗೆ ಶನಿವಾರ 12 ಪುಟಗಳ ವರದಿಯನ್ನ ಸಲ್ಲಿಸಿದೆ. ಹೃದಯಾಘಾತಗಳಿಗೆ ಜೀವನ ಶೈಲಿನೇ ಕಾರಣ ಅಂತ ಹೇಳೋ ಮೂಲಕ ತಜ್ಞರ ಸಮಿತಿ ಕೋವಿಡ್ ಲಸಿಕೆ ಕುರಿತು ಅನುಮಾನವನ್ನ ಬದಿಗೆ ಸರಿಸಿ ಇಡೀ ವಿಷಯವನ್ನು ಬಹಳ ಹಗುರವಾಗಿ ತೆಗೆದುಕೊಂಡಿದೆಯಾ ಅನ್ನುವಂಥ ಒಂದು ಅನುಮಾನ ಮೂಡ್ತಾ ಇದೆ. ಈಗ ಪರಿಣಿತರು ಅದರ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಮಂತ್ರಿಗಳು ತಿಳಿಸಿದ ಹಾಗೆ ಸರ್ಕಾರದ ಆದೇಶ ಏನಿತ್ತು, ಯುವಕರಲ್ಲಿ ಹೆಚ್ಚಾಗಿ ಈ ಕೋವಿಡ್ ಲಸಿಕೆಯಿಂದ ಅಥವಾ ಕೋವಿಡ್ನಿಂದ ಏನಾದರೂ ಹೃದಯಾಘಾತ ಜಾಸ್ತಿ ಆಗಿದೆಯಾ ಅನ್ನೋ ಒಂದು ಅಭಿಪ್ರಾಯದ ಬಗ್ಗೆ ಒಂದು ಅಧ್ಯಯನ ಮಾಡಬೇಕು ಅಂತ ನಮ್ಮ ಸಮಿತಿ ಒಂದು ಸಮಿತಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಿತ್ತು. ಅದರಲ್ಲಿ ಈಗ ಬಂದಂಥ ವಿವರಗಳು ನಾವೇನು ಮಾಡಿದ್ದೀವಿ ಅಂದರೆ, ನಾವು ತಜ್ಞರ ಜೊತೆಗೆ ಸಮಾಲೋಚನೆ ಮಾಡಿ ಅದರಲ್ಲಿ 12 ಜನ ತಜ್ಞರಿದ್ದರು. ನಿಮ್ಹಾನ್ಸಿಂದ ಇದ್ದರು, ಬೆಂಗಳೂರು ಮೆಡಿಕಲ್ ಕಾಲೇಜಿಂದ ಇದ್ದರು, ಆಮೇಲೆ chest disease Rajiv Gandhi chest ಡಿಸೀಸಿಂದ ಇದ್ದರು, ಮಣಿಪಾಲ್ ಹಾಸ್ಪಿಟ್ಲಿಂದ ಇದ್ದರು. ಅವರ ಎಲ್ಲರ ಅಭಿಪ್ರಾಯ ತೆಗೆದುಕೊಂಡು, ಅಂದರೆ ಯಾಕೆ ಹೃದಯಾಘಾತ ಜಾಸ್ತಿ ಆಗ್ತಾಯಿದೆ, ಈಗ ಇರ್ತಕ್ಕಂತಹ ನಮ್ಮ ವೈಜ್ಞಾನಿಕ ನಿಯತಕಾಲಿಕೆಗಳಲ್ಲಿ ಏನೀಗ ಪ್ರಕಟವಾಗಿದೆ, ಅದು ಹೇಗಿದೆ ಅನ್ನೋದು ಒಂದು ಬಗ್ಗೆ. ಹಾಗೂ ನಾವು ನಮ್ಮದೇ ಆದ ಆಸ್ಪತ್ರೆಯಲ್ಲಿ ಏಪ್ರಿಲ್ ಮೇ ತಿಂಗಳಲ್ಲಿ ಹೃದಯಾಘಾತ ಆದ 45 ವರ್ಷಗಳಿಂದ ಕೆಳಗಡೆ ಹೃದಯಾಘಾತ ಆದಂತಹ 251 ಜನನ ಅದನ್ನು ಅಭ್ಯಾಸ ಮಾಡಿದಾಗ ನಾವು ಪ್ರೀ ಕೋವಿಡ್ಗಿಂತ ಮುಂಚೆ 2019ಕ್ಕೆ ಮುಂಚೆ ನಾವು ಒಂದು ಯುವಕರಲ್ಲಿ ಹೃದಯಾಘಾತ ಆಗೋದ್ರ ಬಗ್ಗೆ ಒಂದು ರಿಜಿಸ್ಟ್ರಿ ಡೇಟಾ ಮಾಡಿದ್ವಿ. ಆ 251 ಜನಗಳನ್ನು ಆ 251 ಈಗಿನ ಇವರನ್ನು ಪರೀಕ್ಷಿಸಿದಾಗ ಈಗ ಮಂತ್ರಿಗಳು ಆಗಲೇ ಹೇಳಿದ ಹಾಗೆ ನಮ್ಮಲ್ಲಿ ಹೆಚ್ಚಾಗಿ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಆಗಿದೆ. ಬೇರೆ ಬೇರೆ ಕಾರಣಗಳಿಂದ ಮಧುಮೇಹ ಜಾಸ್ತಿ ಆಗಿದೆ, ರಕ್ತದ ಒತ್ತಡ ಜಾಸ್ತಿ ಆಗಿದೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಹಾಗೂ ಒಬೆಸಿಟಿ ಜಾಸ್ತಿ ಆಗಿದೆ. ಅಂದರೆ ಎಲ್ಲೋ ಒಂದು ಕಡೆ ಈ ಕೋವಿಡ್ ಇಂದ ಬಳಲಿದವರು ಆಗ ಬೇರೆ ಬೇರೆ ಕಾರಣಗಳಿಂದ ಆ ಟೈಮ್ನಲ್ಲಿ ಸ್ಟೀರಾಯ್ಡ್ಸ್ ಔಷಧಿ ತಗೋತಾ ಇದ್ದರು, ಅವರಿಗೆ ಸ್ಟ್ರೆಸ್ ಇರ್ತಾಯಿತ್ತು. ಹಾಗೂ ಇದು ಮಲ್ಟಿ ಸಿಸ್ಟಮ್ ಡಿಸೀಸ್, ಅಂದರೆ ಇಡೀ ದೇಹದಲ್ಲಿ ನಮ್ಮ ಪ್ಯಾಂಕ್ರಿಯಾಸ್ನಲ್ಲಿರ್ತಕ್ಕಂಥ ಬೀಟಾ ಸೆಲ್ ಫಂಕ್ಷನ್ನಲ್ಲಿ ಮಾಡಿ ಡಯಾಬಿಟಿಸ್ ಅನ್ನೋದು ಬರ್ತಾಯಿತ್ತು. ಆಮೇಲೆ ಲ್ಯಾಕ್ ಆಫ್ ಫಿಸಿಕಲ್ ಆ್ಯಕ್ಟಿವಿಟಿ, ಆಗ ಅವರೆಲ್ಲ ವರ್ಕ್ ಫ್ರಮ್ ಹೋಮ್ ಅನ್ನೋದಿದ್ರು. ಈ ಎಲ್ಲ ಬೇರೆ ಬೇರೆ ಕಾರಣಗಳಿಂದ ನಮ್ಮ ಅಬ್ಸರ್ವೇಷನ್ ಜೊತೆಗೆ ಬೇರೆ ಈವನ್ ಬೇರೆ ನಿಯತಕಾಲಿಕೆಗಳಲ್ಲಿ ವಿಜ್ಞಾನ ನಿಯತಕಾಲಿಕೆಗಳಲ್ಲೂ ಸಹ ಈ ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಆಗಿದೆ. ಅದು ಬಹಳ ಕಾರಣ ಇರ್ಬೋದು ಅಂತ.
ಹಠಾತ್ ಹೃದಯ ಸಂಬಂಧಿ ಸಾವುಗಳ ಬಗ್ಗೆ ಅಧ್ಯಯನ ಮಾಡಬೇಕಾದಂಥ ವರದಿ ಹೃದಯಾಘಾತ ಪ್ರಕರಣಗಳನ್ನು ತಡೆಗಟ್ಟೋದಕ್ಕೆ ಒಂದಿಷ್ಟು ಶಿಫಾರಸುಗಳನ್ನು ಮಾಡಿ ಕೈ ತೊಳೆದುಕೊಂಡಿದೆಯಾ ಅನ್ನುವಂಥ ಒಂದು ಪ್ರಶ್ನೆ ಹುಟ್ಟುತ್ತೆ. ಕೋವಿಡ್ ಹಾಗೆ ಕೋವಿಡ್ ಲಸಿಕೆಗಳ ದೀರ್ಘಕಾಲೀನ ಅಡ್ಡ ಪರಿಣಾಮಗಳ ಬಗ್ಗೆ ದೊಡ್ಡ ಅಧ್ಯಯನ ಅಗತ್ಯ ಅಂತ ವರದಿ ಹೇಳಿದೆ. ರಾಜ್ಯದಲ್ಲಿ ಕೋವಿಡ್ ಸೋಂಕಿನ ನಂತರ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದ್ರು ಕೋವಿಡ್ ಲಸಿಕೆಯಿಂದಾನೇ ಹೃದಯಾಘಾತ ಸಂಭವಿಸ್ತಾ ಇದೆ ಅನ್ನೋದಕ್ಕೆ ಯಾವುದೇ ಪುರಾವೆ ಇಲ್ಲ ಅಂತ ತಜ್ಞರ ಸಮಿತಿಯ ವರದಿ ಹೇಳಿದೆ. ಕೋವಿಡ್ ಸೋಂಕು ಹಾಗೆ ಲಸಿಕೆಯ ದೀರ್ಘಕಾಲೀನ ಅಡ್ಡ ಪರಿಣಾಮಗಳ ಬಗ್ಗೆ ದೊಡ್ಡ ಮಟ್ಟದ ಸಂಶೋಧನೆಯ ಅಗತ್ಯ ಇದೆ. ಭಾರತೀಯ ವೈದ್ಯಕೀಯ ಸಂಶೋಧನಾ ಪರಿಷತ್ ಅಂದ್ರೆ ICMR ಥರದ ರಾಷ್ಟ್ರೀಯ ಸಂಸ್ಥೆಗಳು ಈ ಬಗ್ಗೆ ಬಹುಶಿಸ್ತೀಯ ಅಧ್ಯಯನವನ್ನು ನಡೆಸಬೇಕು ಅಂತ ಒಂದು ವರದಿ ಹೇಳಿದೆ. ಕೋವಿಡ್ ಲಸಿಕೆಗೆ ಆತುರ ಆತುರದಲ್ಲಿ ಅಧಿಕೃತ ಅನುಮೋದನೆಯನ್ನ ಕೊಟ್ಟು ಜನರಿಗೆ ಹಂಚಿದ್ದು ಹೃದಯಾಘಾತ ಪ್ರಕರಣಗಳಿಗೆ ಕಾರಣ ಇರಬಹುದು ಅನ್ನೋದನ್ನ ಅಲ್ಲಗಳೆಯಲಾಗದು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಹೇಳಿದ್ರು. ಅದಕ್ಕೆ ಯಾವುದೇ ಆಧಾರ ಇಲ್ಲ ಅಂತ ಈಗ ಈ ಒಂದು ವರದಿ ಹೇಳಿದಾಗಿದೆ. ಸಮಿತಿ ಅಧ್ಯಯನಕ್ಕೆ ಒಳಪಡಿಸಿದಂಥ 251 ಮಂದಿಯಲ್ಲಿ 249 ಮಂದಿ ಕನಿಷ್ಠ ಒಂದು ಡೋಸ್ ಲಸಿಕೆಯನ್ನು ಪಡೆದಿದ್ದಾರೆ. ಅವರಲ್ಲಿ 72% ಜನರು 2 ಡೋಸ್ಗಳನ್ನು ಪೂರ್ಣಗೊಳಿಸಿದ್ದಾರೆ. ಹಾಗೆ ಲಸಿಕೆಯನ್ನು ಪಡೆದವರಲ್ಲಿ 57% ಕೋವಿಶೀಲ್ಡ್ ಹಾಗೆ 26% ಜನ ಕೋವ್ಯಾಕ್ಸಿನ್ ಅನ್ನು ಪಡ್ಕೊಂಡಿದ್ದಾರೆ. ಇನ್ನು 17% ಜನರಿಗೆ ತಾವು ಯಾವ ಕಂಪನಿಯ ಲಸಿಕೆಯನ್ನ ಪಡೆದಿದ್ದೀವಿ ಅನ್ನೋದ್ರ ಬಗ್ಗೆನೇ ನಿಖರ ಮಾಹಿತಿ ಇರಲಿಲ್ಲ ಅಂತ ಆ ಒಂದು ವರದಿ ಉಲ್ಲೇಖ ಮಾಡಿದೆ. ಹೃದಯ ಸಂಬಂಧಿ ಕಾಯಿಲೆಗಳ ಹೆಚ್ಚಳಕ್ಕೆ ಜೀವನ ಶೈಲಿನೇ ಮುಖ್ಯ ಕಾರಣ ಅಂತ ಸಮಿತಿ ತನ್ನ ಅಧ್ಯಯನ ವರದಿಯಲ್ಲಿ ಹೇಳಿದೆ.
ಕೋವಿಡ್ ಸೋಂಕಿಗೂ ಮುಂಚಿನ ಅವಧಿ ಹೋಲಿಕೆ ಮಾಡಿದ್ರೆ 2025ರಲ್ಲಿ ಯುವ ಹೃದ್ರೋಗಿಗಳಲ್ಲಿ ಜೀವನ ಶೈಲಿ ಸಂಬಂಧಿತ ಕಾಯಿಲೆಗಳು ಹೆಚ್ಚಾಗಿವೆ ಅನ್ನೋದು ಆ ಒಂದು ವರದಿಯಲ್ಲಿದೆ. ಸಕ್ಕರೆ ಕಾಯಿಲೆ ಪ್ರಮಾಣ 2019ರಲ್ಲಿ 13.9% ಇದ್ದದ್ದು 2025ಕ್ಕೆ 20.5%ಕ್ಕೆ ಏರಿದೆ ಅಂತ ಆ ಒಂದು ವರದಿಯಲ್ಲಿ ಹೇಳಲಾಗಿದೆ. ಹಾಗೇನೆ 2019ಕ್ಕೂ ಮೊದಲು ಅಧಿಕ ರಕ್ತದೊತ್ತಡದ ಪ್ರಕರಣಗಳು 13.9% ಇದ್ವು. ಹಾಗೆ 2025ರಲ್ಲಿ ಅಧಿಕ ರಕ್ತದೊತ್ತಡದ ಪ್ರಕರಣಗಳು 17.6%ಕ್ಕೆ ಏರಿವೆ. ಹೆಚ್ಚಿನ ಕೊಲೆಸ್ಟ್ರಾಲ್ ಸಮಸ್ಯೆ 2019ಕ್ಕೂ ಮೊದಲು 38.1% ಇತ್ತು. ಹಾಗೆ 2025ರಲ್ಲಿ ಇದು 44.1%ಕ್ಕೆ ಏರಿಕೆಯಾಗಿದೆ. ಧೂಮಪಾನಿಗಳ ಸಂಖ್ಯೆ 2019ರಲ್ಲಿ 48.8% ಇತ್ತು. ಹಾಗೆ 2025ರ ವೇಳೆಗೆ 51%ಕ್ಕೆ ಏರಿದೆ ಅಂತ ಆ ಒಂದು ವರದಿಯಲ್ಲಿ ಉಲ್ಲೇಖ ಇದೆ. ಅಧ್ಯಯನಕ್ಕೊಳಪಡಿಸಿದಂಥ 10ರಲ್ಲಿ ಸುಮಾರು 9 ಮಂದಿ ಪುರುಷರಾಗಿದ್ದಾರೆ. ಅರ್ಧದಷ್ಟು ಮಂದಿ ಬೆಂಗಳೂರಿನ ನಿವಾಸಿಗಳಾಗಿದ್ದಾರೆ. 26.32% ರೋಗಿಗಳಲ್ಲಿ ಯಾವುದೇ ಸಾಂಪ್ರದಾಯಿಕ ಅಪಾಯಕಾರಿ ಅಂಶಗಳು ಕಂಡು ಬಂದಿಲ್ಲ ಅನ್ನೋದನ್ನು ಆ ಒಂದು ವರದಿಯಲ್ಲಿ ದಾಖಲಿಸಲಾಗಿದೆ. ಯುವಕರಲ್ಲಿ ಹೃದಯ ಕಾಯಿಲೆ ಹೆಚ್ಚಳಕ್ಕೆ ಮಧುಮೇಹ ಅಥವಾ ಅಧಿಕ ರಕ್ತದೊತ್ತಡ, ಧೂಮಪಾನ ಮತ್ತೆ ಕೊಲೆಸ್ಟ್ರಾಲ್ನಂತಹ ಸಾಂಪ್ರದಾಯಿಕ ಮತ್ತೆ ಗೊತ್ತಿರುವಂತಹ ಅಪಾಯಕಾರಿ ಅಂಶಗಳೇ ಪ್ರಮುಖ ಕಾರಣ ಅಂತ ಆ ಒಂದು ವರದಿ ಹೇಳುತ್ತೆ. ಬೆಂಗಳೂರಿನಿಂದ 47% ಹಾಗೆ ತುಮಕೂರಿನಿಂದ 8%, ಮಂಡ್ಯ, ಕೋಲಾರ ಮತ್ತು ರಾಮನಗರ ತಲಾ 5%, ಹಾಸನ 3% ಮತ್ತು ಕರ್ನಾಟಕದ ಇತರ ಜಿಲ್ಲೆಗಳಿಂದ ಒಟ್ಟು 22% ರೋಗಿಗಳನ್ನು ಈ ಒಂದು ಅಧ್ಯಯನಕ್ಕೆ ಒಳಪಡಿಸಲಾಗಿದೆ. ಕೋವಿಡ್ ಲಸಿಕೆ ಯುವಕರಲ್ಲಿ ಹೃದಯಾಘಾತಕ್ಕೆ ಕಾರಣ ಆಗ್ತಾ ಇದೆ ಅನ್ನುವಂಥ ವ್ಯಾಪಕ ಚರ್ಚೆ ಹಿನ್ನೆಲೆಯಲ್ಲಿ ಜಯದೇವ ಹೃದ್ರೋಗ ಆಸ್ಪತ್ರೆ ನಿರ್ದೇಶಕ ಡಾಕ್ಟರ್ ರವೀಂದ್ರನಾಥ್ ನೇತೃತ್ವದಲ್ಲಿ ಅಧ್ಯಯನಕ್ಕಾಗಿ ಸರ್ಕಾರ ತಾಂತ್ರಿಕ ಸಲಹಾ ಸಮಿತಿಯನ್ನು ರಚನೆ ಮಾಡಿತ್ತು. ಏಪ್ರಿಲ್ ಮತ್ತು ಮೇ 2025ರ ಅವಧಿಯಲ್ಲಿ ಜಯದೇವ ಹೃದ್ರೋಗ ಆಸ್ಪತ್ರೆಗೆ ದಾಖಲಾದಂಥ 251 ಹೃದ್ರೋಗಿಗಳ ಮೇಲೆ ಈ ಒಂದು ಅಧ್ಯಯನವನ್ನು ನಡೆಸಲಾಗಿದೆ. ಅವರಲ್ಲಿ 30 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ 12 ಮಂದಿ, ಹಾಗೆ 30ರಿಂದ 40 ವಯಸ್ಸಿನ 66 ಮಂದಿ ಮತ್ತೆ 41ರಿಂದ 45 ವಯಸ್ಸಿನ 172 ಹೃದ್ರೋಗಿಗಳಿದ್ದಾರೆ. ಅಂದ್ರೆ ಈ ಅಧ್ಯಯನಕ್ಕೆ ಒಳಪಡಿಸಲಾದಂಥ ಒಟ್ಟು ರೋಗಿಗಳ ಸಂಖ್ಯೆ 250 ಅಂತ ಆಗಬೇಕು. ಆದರೆ ಈ ವರದಿಯಲ್ಲಿ 251 ರೋಗಿಗಳು ಅಂತ ಉಲ್ಲೇಖ ಮಾಡಲಾಗಿದೆ. ಇದರಲ್ಲಿ ಅಂತಿಮ ಮೊತ್ತ ತಪ್ಪಾಗಿದೆಯೋ ಅಥವಾ ಬೇರೆ ಬೇರೆ ವಯೋಮಾನ ರೋಗಿಗಳ ಸಂಖ್ಯೆಯನ್ನು ಉಲ್ಲೇಖ ಮಾಡುವಲ್ಲಿ ತಪ್ಪಾಗಿದೆಯೋ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಎದ್ದಿದೆ. ಈಗ ವರದಿ 251 ರೋಗಿಗಳಲ್ಲಿ 19 ಜನರಿಗೆ ಕೋವಿಡ್ ಸೋಂಕು ಬಂದು ನಂತರ ಸೋಂಕು ಮುಕ್ತರಾಗಿದ್ದಾರೆ ಅಂತ ಹೇಳುತ್ತೆ. ಈ 19 ಮಂದಿಯಲ್ಲಿ 7 ಜನರಿಗೆ ಮಧುಮೇಹ, ಹಾಗೆ 7 ಜನರಿಗೆ ಅಧಿಕ ರಕ್ತದೊತ್ತಡ, 2 ಜನರಿಗೆ ಕುಟುಂಬದ ಅನಾರೋಗ್ಯದ ಇತಿಹಾಸ ಇದೆ. 8 ಜನರಲ್ಲಿ ಯಾವುದೇ ಅಪಾಯಕಾರಿ ಅಂಶಗಳು ಇಲ್ಲ. ಇನ್ನು 251 ರೋಗಿಗಳಲ್ಲಿ 249 ಜನರಿಗೆ ಕೋವಿಡ್ ಸೋಂಕಿನ ಲಸಿಕೆಯನ್ನು ನೀಡಲಾಗಿದೆ. 53 ಜನರಿಗೆ ಕೇವಲ ಒಂದು ಡೋಸನ್ನು ನೀಡಲಾಗಿದೆ. ಹಾಗೆ 180 ಜನರಿಗೆ 2 ಡೋಸನ್ನು ನೀಡಲಾಗಿದೆ. 17 ಜನರಿಗೆ 3 ಡೋಸ್ ಲಸಿಕೆಗಳನ್ನು ನೀಡಲಾಗಿದೆ. ಇಲ್ಲಿ ಲಸಿಕೆ ಪಡೆದವರ ಸಂಖ್ಯೆ 250 ಅಂತ ಆಗಬೇಕು. ಆದರೆ ಈ ಒಂದು ವರದಿಯಲ್ಲಿ 249 ಅಂತ ಹೇಳಲಾಗಿದೆ. ಅಂದ್ರೆ ವರದಿಯಲ್ಲಿ ಲೆಕ್ಕಾಚಾರ ಕೂಡ ಸರಿ ಇಲ್ಲ. ಶೇಕಡಾವಾರು ಲೆಕ್ಕಾಚಾರದಲ್ಲೂ ಕೂಡ ವರದಿಯಲ್ಲಿ ತಪ್ಪಿದೆ ಅಂತ ವೈದ್ಯರಾದ ಡಾಕ್ಟರ್ ಶ್ರೀನಿವಾಸ್ ಕಕ್ಕಿಲಾಯ ಅವರು ಹೇಳಿದ್ದಾರೆ.
ಈ ಅಧ್ಯಯನದ ವರದಿಗೆ ಬರೋದಾದರೆ, ಕರ್ನಾಟಕದ ಈ ಸಮಿತಿ ಮಾಡಿರುವ ಅಧ್ಯಯನದ ವರದಿಗೆ ಬರೋದಾದರೆ, ಇವರು ಇದನ್ನು ಮಾಡೋದಕ್ಕೆ 4.5 ತಿಂಗಳು ಸಮಯವನ್ನು ತಗೊಂಡಿದ್ದಾರೆ. ಫೆಬ್ರವರಿ 14ರಿಂದ ಜುಲೈ 2ನೇ ತಾರೀಕಿನವರೆಗಿನ ಸಮಯದಲ್ಲಿ ಇವರು ಇದನ್ನು ನಡೆಸಿದ್ದಾರೆ. 251 ಜಯದೇವ ಆಸ್ಪತ್ರೆಗೆ ದಾಖಲಾದ 251 ಹೃದಯಾಘಾತದ ಪ್ರಕರಣಗಳನ್ನು ಪರಿಗಣಿಸಿದ್ದೇವೆ ಅಂತ ವರದಿಯಲ್ಲಿ ಹೇಳಲಾಗಿದೆ. ಇದರಲ್ಲಿ 45 ವರ್ಷಕ್ಕಿಂತ ಕೆಳಗಿನವರು. ಇವರೇ ವರದಿಯಲ್ಲಿ ನಾವು ಸಂಖ್ಯೆಗಳನ್ನು ಕೊಟ್ಟಿರೋ ಪ್ರಕಾರ ಈ 251ರಲ್ಲಿ 53 ಜನ ಒಂದು ಡೋಸ್ ಲಸಿಕೆ ತಗೊಂಡವರು, 17 ಜನ 3 ಡೋಸ್ ಲಸಿಕೆ ತಗೊಂಡವರು, 180 ಜನ 2 ಡೋಸ್ ಲಸಿಕೆ ತಗೊಂಡವರು. ಇದನ್ನು 4, 5, 6ನೇ ಕ್ಲಾಸ್ನ ಮಕ್ಕಳ ಹತ್ರ ನೀವು ಕೂಡಿಸಲಿಕ್ಕೆ ಹೇಳಿದರೆ ಅದು 250 ಆಗ್ತದೆ. ಇವರ ವರದಿಯಲ್ಲಿ ಅದನ್ನು 249 ಅಂತ ಬರೆದಿದ್ದಾರೆ. ಅಂದರೆ ಈ ಒಂದು ಪುನಃ ಎಲ್ಲಿ ಮಾಯ ಆಯಿತು? ಒಂದು 53, 17, 180 ತಪ್ಪಿರ್ಬೋದು, ಇಲ್ಲ 249 ತಪ್ಪಿರಬೇಕು. ಅಂದರೆ ಈ ಲೆಕ್ಕಾಚಾರ ಕೂಡ ಇವರದು ಸರಿ ಇಲ್ಲ. 77 ಜನರಲ್ಲಿ 251ರಲ್ಲಿ 77 ಮಂದಿಯಲ್ಲಿ ಯಾವುದೇ ಕಾರಣಗಳನ್ನು ಗುರುತಿಸಲಿಕ್ಕೆ ಈ ಅಧ್ಯಯನದಲ್ಲಿ ಸಾಧ್ಯ ಆಗಿಲ್ಲ ಅಂತ ಅವರೇ ಬರೆದಿದ್ದಾರೆ. ಕೆಲವರಲ್ಲಿ ಕೊಲೆಸ್ಟ್ರಾಲ್ ಇತ್ತು, ಕೆಲವರಲ್ಲಿ ರಕ್ತದೊತ್ತಡ ಇತ್ತು, ಇನ್ನು ಕೆಲವರಲ್ಲಿ ಡಯಾಬಿಟಿಸ್ ಇತ್ತು, ಇನ್ನು ಕೆಲವರಲ್ಲಿ ದೇಹದ ತೂಕ ಹೆಚ್ಚಿತ್ತು, ಕೆಲವರು ಧೂಮಪಾನ ಮಾಡುವವರಿದ್ದು, ಇತ್ಯಾದಿ ಇತ್ಯಾದಿಯಾಗಿ ಬರೆದು 77 ಜನರಲ್ಲಿ ಯಾವುದೇ ಕಾರಣವನ್ನು ನಾವು ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ಬರೆದಿದ್ದಾರೆ. ಅದರ ಶೇಕಡಾವಾರು ಲೆಕ್ಕ ಮಾಡುವಾಗ 26.7% ಹೇಳ್ತಾರೆ. 251ರಲ್ಲಿ 77 26% ಆಗೋದು ಹೇಗೆ? ಅದು 30.67% ಆಗ್ತದೆ. ಅದರಿಂದ ನೀವು ಯಾವ ರೀತಿಯಲ್ಲಿ ಏನು ಲೆಕ್ಕಾಚಾರ ಮಾಡಿದ್ದೀರಿ, ಇದನ್ನು ಮೊದಲಾಗಿ ನಮ್ಮ ರಾಜ್ಯದ ಜನರ ಮುಂದೆ ನೀವು ವಿವರಿಸಬೇಕು.
144 ಜನರಿಗೆ ಕೋವಿಶೀಲ್ಡ್ ಲಸಿಕೆ ಹಾಗೆ 64 ಜನರಿಗೆ ಕೋವ್ಯಾಕ್ಸಿನ್ ಲಸಿಕೆಯನ್ನು ನೀಡಲಾಗಿದೆ. 52 ಜನರಿಗೆ ತಾವು ಯಾವ ಲಸಿಕೆಯನ್ನು ಪಡೆದಿದ್ದೀವಿ ಅಂತ ತಿಳಿದಿರಲಿಲ್ಲ ಅಂತ ಆ ಒಂದು ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಇಷ್ಟನ್ನ ಉಲ್ಲೇಖಿಸಿರುವಂಥ ವರದಿ ಹಠಾತ್ ಹೃದಯಾಘಾತವನ್ನು ತಡೆಯೋದಿಕ್ಕೆ ಕೆಲವು ಶಿಫಾರಸುಗಳನ್ನು ಮಾಡಿದೆ. ತಜ್ಞರ ಸಮಿತಿಯ ಶಿಫಾರಸುಗಳು ಈ ರೀತಿ ಇವೆ. ಯುವ ಜನರಲ್ಲಿ ಹಠಾತ್ ಹೃದಯಾಘಾತವನ್ನು ತಡೆಗಟ್ಟೋದಿಕ್ಕೆ ರಾಷ್ಟ್ರೀಯ ಹೃದಯ ಕಣ್ಗಾವಲು ಕಾರ್ಯಕ್ರಮವನ್ನು ರೂಪಿಸಬೇಕಾಗಿದೆ. ಕಾರಣಗಳಿಲ್ಲದ ಮರಣಗಳಿಗೆ ಕಡ್ಡಾಯ ಶವ ಪರೀಕ್ಷೆಯನ್ನು ಜಾರಿಗೊಳಿಸಬೇಕು. ಶಾಲಾ ಮಟ್ಟದಿಂದಲೇ ಅಂದ್ರೆ 10ನೇ ತರಗತಿ ಅಥವಾ 15ನೇ ವಯಸ್ಸಿನಿಂದಲೇ ನಿಯಮಿತ ಹೃದಯ ರಕ್ತನಾಳದ ತಪಾಸಣೆಗಳನ್ನು ನಡೆಸಬೇಕು. ದೈಹಿಕ ಚಟುವಟಿಕೆ, ಒಳ್ಳೆಯ ನಿದ್ರೆ, ಒತ್ತಡ ಕಡಿಮೆಗೊಳಿಸುವಿಕೆ ಮತ್ತೆ ಆರೋಗ್ಯಕರ ಆಹಾರಕ್ಕೆ ಆದ್ಯತೆ ನೀಡುವಂಥ ಜೀವನ ಶೈಲಿಯ ಬಗ್ಗೆ ಜನರಲ್ಲಿ ಅರಿವನ್ನು ಮೂಡಿಸಬೇಕು. ಕೋವಿಡ್ ದೀರ್ಘಕಾಲೀನ ಪರಿಣಾಮಗಳನ್ನು ತನಿಖೆ ಮಾಡೋದಕ್ಕೆ ICMR ನೇತೃತ್ವದಲ್ಲಿ ದೊಡ್ಡ ಪ್ರಮಾಣದ ಬಹುಕೇಂದ್ರಿತ ಒಂದು ಸಂಶೋಧನೆಯನ್ನು ಕೈಗೊಳ್ಳಬೇಕು. ಆರಂಭಿಕ ಗುರುತಿಸುವಿಕೆ ಮತ್ತೆ ತಡೆಗಟ್ಟುವಿಕೆಯ ಬಗ್ಗೆ ವ್ಯಾಪಕ ಸಾರ್ವಜನಿಕ ಆರೋಗ್ಯ ಅಭಿಯಾನಗಳನ್ನು ಕೈಗೊಳ್ಳಬೇಕು.
ಹಾಗಾದ್ರೆ ಈ ವರದಿ ಏನನ್ನ ಹೇಳಿದಾಗಾಯ್ತು? ಇದು ಈಗ ಪರಿಣಿತರು ಎತ್ತುತ್ತಾ ಇರುವಂತಹ ಪ್ರಶ್ನೆಯಾಗಿದೆ. ಕೋವಿಡ್ ಲಸಿಕೆಯನ್ನ ಆತುರದಲ್ಲಿ ಅನುಮೋದಿಸಲಾಗಿತ್ತು ಅನ್ನೋದ್ರ ಬಗ್ಗೆ ಮತ್ತದರ ಹಿಂದಿನ ಮರ್ಮದ ಬಗ್ಗೆ ವೈದ್ಯ ಡಾಕ್ಟರ್ ಶ್ರೀನಿವಾಸ್ ಕಕ್ಕಿಲಾಯ ಅವರು ಆ ಸಂದರ್ಭದಲ್ಲಿನೇ, ಅಂತಂದ್ರೆ 2021ರಲ್ಲೇನೆ ಅವ್ರು ಬರೆದಿದ್ರು. ಆಗ್ಲೇ ಅಂದ್ರೆ 2020ರ ಡಿಸೆಂಬರ್ 30 ಹಾಗೆ 2021ರ ಜನವರಿ 1 ಮತ್ತೆ ಜನವರಿ 2ರಂದು ವಿಶೇಷ ತಜ್ಞರ ಸಮಿತಿ ಈ ಲಸಿಕೆಗಳಿಗಾಗಿ ಒಂದರ ಬೆನ್ನಿಗೊಂದರಂತೆ ಸಭೆಗಳನ್ನ ನಡೆಸಿದ್ರ ಬಗೆಗಿನ ವರದಿಗಳ ಬಗ್ಗೆ ಡಾಕ್ಟರ್ ಕಕ್ಕಿಲಾಯ ಅವರು ಹೇಳಿದ್ರು. ಇಲ್ಲಿ ಗಮನಿಸಬೇಕಾದಂಥ ಸಂಗತಿ ಏನು ಅಂತ ಅಂದ್ರೆ, ಲಸಿಕೆಗಳ ಬಗ್ಗೆ ಮೊದಲ ಎರಡು ಸಭೆಗಳಲ್ಲಿ ಕಂಪನಿ ಮುಂದಿಟ್ಟಂತಹ ಸಾಕ್ಷ್ಯಾಧಾರಗಳು ತೃಪ್ತಿಕರವಾಗಿರಲಿಲ್ಲ. ಆದರೆ ಮೂರನೇ ಸಭೆಯಲ್ಲಿ ಕಂಪನಿ ಬ್ರಿಟನ್ನ ಹೊಸ ವೈರಸ್ ನೆಪದಲ್ಲಿ ತುರ್ತು ಅನುಮೋದನೆ ಕೇಳ್ತು ಅನ್ನೋದು, ಹಾಗೆ ಸರ್ಕಾರದ ಒತ್ತಡದಿಂದ ಸಮಿತಿ ಒಪ್ಪಬೇಕಾಯ್ತು ಅಂತ the new Indian ಎಕ್ಸ್ಪ್ರೆಸ್ನ ವರದಿ ಹೇಳಿತ್ತು ಅನ್ನೋದ್ರ ಬಗ್ಗೆ ಡಾಕ್ಟರ್ ಕಕ್ಕಿಲಾಯ ಅವರು ಇಲ್ಲಿ ಗಮನ ಸೆಳೆದಿದ್ದಾರೆ. ಸರ್ಕಾರದ ಒತ್ತಡದಿಂದಾಗಿ ಸಮಿತಿ ರಾತ್ರೋರಾತ್ರಿ ಕೋವ್ಯಾಕ್ಸಿನ್ ಬಗ್ಗೆ ತನ್ನ ಮನಸ್ಸನ್ನ ಬದಲಾಯಿಸಿರಬಹುದು ಅನ್ನುವಂಥ ಒಂದು ಅನುಮಾನ ವ್ಯಕ್ತವಾಗುತ್ತೆ ಅಂತ ಆ ಒಂದು ವರದಿ ಹೇಳಿತ್ತು. 4 ದಿನಗಳಲ್ಲಿ ನಡೆದಂಥ 3 ಸಭೆಗಳ ನಂತರ ತಜ್ಞರ ಸಮಿತಿ ಸೀರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾದ ಕೋವಿಶೀಲ್ಡ್ ಮತ್ತೆ ಭಾರತ್ ಬಯೋಟೆಕ್ ICMRನ ಕೋವ್ಯಾಕ್ಸಿನ್ಗಳ ನಿರ್ಬಂಧಿತ ತುರ್ತು ಬಳಕೆಗೆ ಶಿಫಾರಸ್ ಮಾಡ್ತು ಅನ್ನೋದನ್ನ ಆ ಒಂದು ವರದಿ ಪ್ರಸ್ತಾಪ ಮಾಡ್ತು. ಅಂದ್ರೆ ಡಾಕ್ಟರ್ ಕಕ್ಕಿಲಾಯ ಅವರು ಹೇಳೋ ಹಾಗೆ ಕೋವಿಡ್ ತುರ್ತು ಸ್ಥಿತಿ ಇಲ್ಲದೆ ಇದ್ದಂಥ ಹೊತ್ತಿನಲ್ಲಿ ಲಸಿಕೆಗೆ ತುರ್ತು ಅನುಮೋದನೆಯನ್ನ ನೀಡಲಾಗಿತ್ತು. ಮೂರನೇ ಹಂತದ ಪ್ರಯೋಗ ಇನ್ನೂ ನಡೀತಾ ಇರುವಾಗಲೇ ಕೋವ್ಯಾಕ್ಸಿನ್ಗೆ ಅನುಮೋದನೆಯನ್ನ ನೀಡಿದಂಥ ವಿಷಯ ವೈಜ್ಞಾನಿಕ ಸಮುದಾಯದಲ್ಲಿ ಭಾರಿ ಆಕ್ರೋಶ ಕಾರಣ ಆಗಿತ್ತು. ಯಾಕಂತಂದ್ರೆ ಅದರ ಪರಿಣಾಮ ಏನನ್ನೋದು ಇನ್ನೂ ಸಾಬೀತಾಗಬೇಕಾಗಿತ್ತು. ಡಿಸೆಂಬರ್ 30 ಮತ್ತೆ ಜನವರಿ 1ರಂದು ನಡೆದಂತಹ ಸಭೆಗಳಲ್ಲಿ ಕೋವ್ಯಾಕ್ಸಿನ್ನ ಹಂತ 1 ಮತ್ತೆ 2ರ ಪ್ರಾಯೋಗಿಕ ಡೇಟಾ ತೃಪ್ತಿಕರವಾಗಿರಲಿಲ್ಲ ಅಂತ ಹೇಳಿದ್ದಂಥ ಸಮಿತಿ ಜನವರಿ 2ರಂದು ತನ್ನ ಮನಸ್ಸನ್ನ ಬದಲಾಯಿಸಿತ್ತು. ಇದು ಸರ್ಕಾರದ ಒತ್ತಡದಿಂದಾಗಿ ನೀಡಲಾದಂತಹ ಅನುಮೋದನೆ ಅನ್ನುವಂಥ ಅನುಮಾನಗಳು ಆಗ ಎದ್ದಿದ್ವು. ಇದೇ ಪ್ರಶ್ನೆಯನ್ನ ಇಟ್ಕೊಂಡು ಡಾಕ್ಟರ್ ಕಕ್ಕಿಲಾಯ ಅವರು ಆ ಎರಡೂ ಲಸಿಕೆಗಳ ಬಗ್ಗೆ ಅವುಗಳನ್ನ ತಯಾರಿಸಿದವರೇ ಪರಸ್ಪರ ದೂಷಿಸ್ತಾ ಕಾದಾಡಿಕೊಂಡಿದ್ರ ಬಗ್ಗೆಯೂ ಕೂಡ ಪ್ರಸ್ತಾಪ ಮಾಡಿದ್ರು.
ಯಾವುದೇ ಲಸಿಕೆ ಬಳಕೆಗೆ ಬರುವ ಮೊದಲು 3 ಹಂತದ ವ್ಯಾಪಕ ಅಧ್ಯಯನಗಳು ಆದ ಮೇಲೇನೆ ಅವನ್ನ ಬಳಕೆಗೆ ತರಬೇಕು. ನಾವು ತರಾತುರಿಯಿಂದ ಏನೋ ಲಸಿಕೆಯನ್ನು ಮಾಡಿದ್ದೇವೆ ಅಂತ ಹೇಳಿಕೊಂಡು ಕೇವಲ 6 ತಿಂಗಳಲ್ಲಿ ಅಧ್ಯಯನಗಳನ್ನು ಮಾಡಿ ಡಿಸೆಂಬರ್ 2020ರಲ್ಲೇ 21ರಲ್ಲೇ ಲಸಿಕೆಯನ್ನು ನಾವು ಬಳಕೆ ಮಾಡಲಿಕ್ಕೆ ಶುರು ಮಾಡಿದ್ವಿ. ಈ ಡಿಸೆಂಬರ್ 2020ರಲ್ಲಿ ಯಾಕೆ ಅದನ್ನು ಅಷ್ಟು ತರಾತುರಿಯಿಂದ ಮಾಡಬೇಕಾಗಿತ್ತು? ಸೊ ಲಸಿಕೆಯನ್ನು ಬಳಕೆಗೆ ತರುವಾಗಲೇ ಅದರ ಅಡ್ಡ ಪರಿಣಾಮಗಳ ಬಗ್ಗೆ ಬೇಕಾದಷ್ಟು ಮಾಹಿತಿ ನಮ್ಮ ಬಳಿ ಇರಲಿಲ್ಲ. ಎರಡನೇದಾಗಿ, ಈಗ ಲಸಿಕೆಯನ್ನು ನಮ್ಮ ದೇಶದಲ್ಲಿ 200 ಕೋಟಿಯಷ್ಟು ಲಸಿಕೆಗಳನ್ನು ಕೊಟ್ಟಾಗಿದೆ. ಈ ಕೊಟ್ಟ ನಂತರದ ವರದಿಗಳು, 4ನೇ ಹಂತದ ಅಧ್ಯಯನದ ವರದಿಗಳಾದರೂ ಇರಬೇಕಲ್ಲ. ಸೊ ನಮ್ಮ ದೇಶದಲ್ಲಿ ಈ ಲಸಿಕೆಯನ್ನು ಕೊಟ್ಟಿರುವ ಬಗ್ಗೆ ಅದನ್ನು ಪಡೆದವರಲ್ಲಿ ಆಗಿರುವ ಅಧ್ಯಯನಗಳು ಎಲ್ಲಿವೆ? ಅದರ ವರದಿಯನ್ನು ಕೊಡಬೇಕಾಗಿರುವವರು ಯಾರು? ಲಸಿಕೆ ಕಂಪನಿ ಮತ್ತು ಲಸಿಕೆಯನ್ನು ಕೊಡಿಸಿರುವಂತ ಸರ್ಕಾರ.
ನಾನಾಗಲಿ ಬೇರೆ ವೈದ್ಯನಾಗಲಿ ಈ ಅಧ್ಯಯನವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಕೋವ್ಯಾಕ್ಸಿನ್ ಲಸಿಕೆ ನೀರಿನಂತಿದೆ ಅಂತ ಕೋವಿಶೀಲ್ಡ್ನ ಆದರ್ ಪೂನವಾಲಾ ಹೀಗಳಿದ್ರೆ, ಕೋವಿಶೀಲ್ಡ್ ಲಸಿಕೆ ಪರೀಕ್ಷೆಗಳೇ ಕಳಪೆಯಾಗಿವೆ, 60% ರಿಂದ 70% ಜನರಲ್ಲಿ ಅಡ್ಡ ಪರಿಣಾಮಗಳಾಗಿವೆ ಅಂತ ಕೋವ್ಯಾಕ್ಸಿನ್ ಕಡೆಯಿಂದ ಪ್ರತಿ ಆರೋಪ ಬಂತು. ಅವುಗಳ ನಡುವಿನ ಈ ಕಾದಾಟದಲ್ಲಿನೇ ಆ ಎರಡೂ ಲಸಿಕೆಗಳ ವಾಸ್ತವ ಏನನ್ನೋದು ಬಯಲಾಗಿದೆ ಅಂತ ಡಾಕ್ಟರ್ ಕಕ್ಕಿಲಾಯ ಅವರು ಬರೆದಿದ್ರು. ತಜ್ಞರ ಸಮಿತಿ ನೀಡಿದಂತಹ ಅನುಮೋದನಾ ಪತ್ರದಲ್ಲಿನ ಪದಗಳೇ ಅನುಮಾನಾಸ್ಪದವಾಗಿದ್ದರ ಬಗ್ಗೆ ಅವರು ಗಮನ ಸೆಳೆದಿದ್ರು. ಹಾಗೆ ಈ ಅನುಮೋದನೆ ಸೀರಮ್ ಇನ್ಸ್ಟಿಟ್ಯೂಟ್ ಮತ್ತೆ ಭಾರತ್ ಬಯೋಟೆಕ್ ಕಂಪನಿಗಳ ವಿನಂತಿಯ ಮೇರೆಗೆ ತೆಗೆದುಕೊಳ್ಳಲಾದಂಥ ಒಂದು ತುರ್ತಿನ ಪ್ರಕ್ರಿಯೆ ಅಂತಾನೆ ಸಮಿತಿ ಹೇಳಿದ್ದನ್ನು ಅವರು ಪ್ರಸ್ತಾಪ ಮಾಡಿದ್ರು. ಲಸಿಕೆಗಳಿಗೆ ಆತುರದ ಅನುಮೋದನೆ ನೀಡಲಾಗಿದ್ರ ಬಗ್ಗೆ ಹೇಳಿದ್ದಂಥ ಸಿಎಂ ಸಿದ್ದರಾಮಯ್ಯನವರು ಆ ಕಾರಣದಿಂದಾಗಿಯೇ ಲಸಿಕೆಗೂ ಹಠಾತ್ ಸಾವುಗಳಿಗೆ ಇರಬಹುದಾದಂಥ ಸಂಬಂಧವನ್ನ ಅಲ್ಲಗಳೆಯಲಾಗದು ಅಂತ ಹೇಳಿನೇ ಈ ಒಂದು ಅಧ್ಯಯನಕ್ಕಾಗಿ ಸಮಿತಿಯನ್ನ ರಚನೆ ಮಾಡಿದ್ರು. ಆದರೆ ಸಮಿತಿ ಹಠಾತ್ ಸಾವುಗಳಿಗೆ ಕಾರಣ ಅಂತ ಜೀವನ ಶೈಲಿಯತ್ತ ಸಮಿತಿ ಬೆರಳು ಮಾಡಿ ಈಗ ಕೈ ತೊಳೆದುಕೊಂಡಾಗ ಆಗಿದೆ. ಈ ವರದಿಯ ಸಮಗ್ರತೆ ಬಗ್ಗೆನೇ ಈಗ ಪರಿಣಿತರು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಡಾಕ್ಟರ್ ಕಕ್ಕಿಲಾಯ ಅವರು ಈ ವರದಿ ಅಪೂರ್ಣವಾಗಿದ್ದು ಸಮಿತಿ ಈ ಒಂದು ವರದಿಯನ್ನು ಹಿಂಪಡಿಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಕೋವಿಡ್ ಲಸಿಕೆಗೂ ಹಾಗೆ ಹಠಾತ್ ಸಾವುಗಳಿಗೂ ನೇರ ಸಂಬಂಧ ಇಲ್ಲ ಅಂತ ಸ್ಪಷ್ಟಪಡಿಸುವಂತಹ ಯಾವುದೇ ಅಂಶವೂ ಈ ಒಂದು ವರದಿಯಲ್ಲಿ ಇಲ್ಲ ಅಂತ ಡಾಕ್ಟರ್ ಕಕ್ಕಿಲಾಯ ಅವರು ಹೇಳಿದ್ದಾರೆ. ಜಯದೇವ ಆಸ್ಪತ್ರೆ ನಿರ್ದೇಶಕರು ಈ ಮೊದಲು ಲಸಿಕೆಗೂ ಹಾಗೆ ಹೃದಯಾಘಾತಗಳಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಈಗಾಗಲೇ ದೃಢಪಟ್ಟಿದೆ ಅಂತ ಹೇಳಿಕೆಯನ್ನು ನೀಡಿದರು. ಈ ಬಗ್ಗೆ ನೆನಪಿಸಿರುವಂತಹ ಕಕ್ಕಿಲಾಯ ಅವರು ಜಯದೇವ ನಿರ್ದೇಶಕರ ಹೇಳಿಕೆಗೆ ಪೂರಕವಾಗಿ ಯಾವುದೇ ಅಂಶ ಈಗ ಅವರದೇ ವರದಿಯಲ್ಲಿ ಇದೆಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಸಮಿತಿ ಮಾಡಬೇಕಾಗಿದ್ದಂಥ ಅಧ್ಯಯನಕ್ಕೂ ಉಲ್ಲೇಖ ಮಾಡಿರುವಂತಹ ವರದಿಗಳಿಗೂ ಯಾವುದೇ ಸಂಬಂಧನೇ ಇಲ್ಲ ಅಂತ ಕಕ್ಕಿಲಾಯ ಅವರು ಆಕ್ಷೇಪಿಸಿದ್ದಾರೆ. ಲಸಿಕೆ ತೆಗೆದುಕೊಂಡು 4-5 ವರ್ಷಗಳ ನಂತರ ಸಂಭವಿಸ್ತಾ ಇರುವಂತಹ ಈ ಹಠಾತ್ ಸಾವುಗಳಿಗೂ ಹಾಗೆ ಲಸಿಕೆಗಳಿಗೂ ಸಂಬಂಧ ಇದೆಯಾ ಅಥವಾ ಇಲ್ವಾ ಅಂತ ಹೇಳುವಂತಹ ಯಾವುದೇ ಅಧ್ಯಯನ ವರದಿಯನ್ನ ಸಮಿತಿ ತನ್ನ ವರದಿಯಲ್ಲಿ ಉಲ್ಲೇಖ ಮಾಡಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಇದು ಮಾತ್ರ ಅಲ್ಲದೆ ಅಂಥ ಅಧ್ಯಯನಗಳು ಲಭ್ಯ ಇಲ್ಲ ಅಂತ ಕೂಡ ಒಂದು ವರದಿಯಲ್ಲಿ ಹೇಳಿದ್ದಾರೆ. ಈ ವರದಿಯಲ್ಲಿ ICMR ಅಧ್ಯಯನ ವರದಿಯನ್ನು ಉಲ್ಲೇಖ ಮಾಡಲಾಗಿದೆ. ಆದರೆ ಆ ವರದಿ ಕೋವಿಡ್ ಲಸಿಕೆಗೂ ಹಾಗೆ ಹೃದಯಾಘಾತಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಮೊದಲೇ ತೀರ್ಮಾನಿಸಿ ಸಿದ್ಧಪಡಿಸಲಾದಂಥ ವರದಿ ಅದು. ಅದು ಈ ಲಸಿಕೆಯನ್ನ ಶಾಪ ಮುಕ್ತವಾಗಿಸುವಂತಹ ಉದ್ದೇಶಪೂರ್ವಕ ವರದಿ ಅಂತ ಕಕ್ಕಿಲಾಯ ಅವರು ಹೇಳಿದ್ದಾರೆ. ಹೃದಯಾಘಾತ ಪ್ರಕರಣಗಳಲ್ಲಿ ಕೆಲವನ್ನಷ್ಟೇ ಹೆಕ್ಕಿ ಮಾಡಲಾಗಿದ್ದಂಥ ಅಧ್ಯಯನ ಅದು ಅಂತ ಕಕ್ಕಿಲಾಯ ಅವರು ಹೇಳಿದ್ದಾರೆ. ಇನ್ನು ICMR ಹಾಗೆ ಜಯದೇವದಂತಹ ಸಂಸ್ಥೆಗಳು ಕೂಡ ಇಂಥ ವರದಿಯನ್ನು ಪ್ರಕಟಿಸುತ್ತವೆ ಅನ್ನೋದಾದ್ರೆ ಇವುಗಳನ್ನ ನಾವು ಹೇಗೆ ನಂಬಬೇಕು ಅನ್ನುವಂಥ ಒಂದು ಪ್ರಶ್ನೆಯನ್ನ ಅವರು ಎತ್ತಿದ್ದಾರೆ.
ಹಳೆಯ ಒಂದು 3-4 ಏನು ಅಧ್ಯಯನಗಳಾಗಿದ್ದವು ಅದರ ವರದಿಗಳನ್ನು ಇದರಲ್ಲಿ ಉಲ್ಲೇಖಿಸಿದ್ದಾರೆ. ಆದರೆ ಇವರು ಉಲ್ಲೇಖಿಸಿರುವ ಅಧ್ಯಯನದ ವರದಿಗಳಿಗೂ ಇವರು ಮಾಡಿರುವ ಅಥವಾ ಮಾಡಬೇಕಾಗಿದ್ದ ಅಧ್ಯಯನಕ್ಕೂ ಯಾವುದೇ ಸಂಬಂಧಗಳು ಇಲ್ಲ. ಇವರು ಉಲ್ಲೇಖಿಸಿರುವ ವರದಿಗಳು ಕೊರೋನಾದಿಂದ ಹೃದಯಕ್ಕೆ ಏನು ಸಮಸ್ಯೆಯಾಗಿದೆ, ಕೊರೋನಾ ಬಂದವರಲ್ಲಿ 1 ವರ್ಷದ ಒಳಗೆ ಹೃದಯಕ್ಕೆ ಮತ್ತು ಹೃದಯದ ರಕ್ತನಾಳಗಳಿಗೆ ಮತ್ತು ದೇಹದ ಇತರ ಅಂಗಗಳಿಗೆ ಏನು ಸಮಸ್ಯೆಯಾಗಿದೆ, ಇಂಥ ವರದಿಗಳಿವೆ ಹೊರತು ನಾವು ಈಗ ಏನು ಅಧ್ಯಯನ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅಥವಾ ನಮ್ಮ ಜನರು ಇವತ್ತು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ, ಕೊರೋನಾ ಲಸಿಕೆ ತಗೊಂಡು 4 ವರ್ಷ 5 ವರ್ಷದ ನಂತರ ಆಗ್ತಾ ಇರುವ ಈ ಸಾವುಗಳಿಗೂ ಕೊರೋನಾ ಲಸಿಕೆಗೂ ಸಂಬಂಧ ಇದೆಯೇ ಅಂತ ಹೇಳುವ ಪ್ರಶ್ನೆಗೆ ಸಂಬಂಧಪಟ್ಟ ಯಾವುದೇ ಒಂದು ಅಧ್ಯಯನವನ್ನು ಇವರು ಉಲ್ಲೇಖಿಸಿಲ್ಲ. ಅಂಥ ಅಧ್ಯಯನಗಳು ಕೂಡ ಲಭ್ಯ ಇಲ್ಲ. ಇವರು ICMR ಮಾಡಿದಂಥ ಅಧ್ಯಯನವನ್ನು ಉಲ್ಲೇಖಿಸಿದ್ದಾರೆ. ಅದು ಆ ವರದಿಯನ್ನು ಓದಿದರೆ ಅದು ಉದ್ದೇಶಪೂರ್ವಕವಾಗಿ ಕೊರೋನಾ ಲಸಿಕೆಯನ್ನು ಏನು ಶಾಪಮುಕ್ತ ಮಾಡಲಿಕ್ಕೋಸ್ಕರ ಅಥವಾ ಅದರ ಬಗ್ಗೆ ಯಾರೂ ದೂರು ನೀಡದಂತೆ ಕೊರೋನಾ ಲಸಿಕೆಗೂ ಹೃದಯಾಘಾತಕ್ಕೂ ಸಂಬಂಧವೇ ಇಲ್ಲ ಅಂತ ಹೇಳೋದನ್ನು ಮೊದಲೇ ನಿರ್ಧಾರ ಮಾಡಿ ಆ ವರದಿಯನ್ನು ತಯಾರಿಸಿದಂಥ ಅಧ್ಯಯನದ ವರದಿ ಅದು. ಯಾಕೆಂದರೆ ಅದರಲ್ಲಿ ಸುಮಾರು 20,000 ಹೃದಯಾಘಾತದ ರೋಗಿಗಳನ್ನು ಪರಿಗಣಿಸಿ ಕೊನೆಗೆ ಅವರನ್ನು ಇವರನ್ನು ಎಲ್ಲ ಬಿಟ್ಟು ಬಿಟ್ಟು ಹೆಕ್ಕಿ ಸುಮಾರು 700 ಜನರನ್ನು ವಿಶ್ಲೇಷಣೆಗೆ ಒಳಪಡಿಸಿದಂಥ ಅಧ್ಯಯನ ಅದು. ಅಂಥ ಅಧ್ಯಯನದ ಆಧಾರದಲ್ಲಿ ಯಾವುದೇ ನಿರ್ಧಾರಕ್ಕೆ ಯಾರೂ ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ. ಈಗ ICMR ಕೂಡ ಇಂಥ ವರದಿಯನ್ನು ಪ್ರಕಟಿಸ್ತದೆ, ಜಯದೇವ ಕೂಡ ಇಂಥ ವರದಿಯನ್ನು ಪ್ರಕಟಿಸ್ತದೆ ಅಂತಂದರೆ ನಮ್ಮ ದೇಶದ ವೈದ್ಯಕೀಯ ವಿಜ್ಞಾನ ಯಾವ ಮಟ್ಟಿಗೆ ಇವತ್ತು ತಲುಪಿದೆ, ಇವುಗಳನ್ನು ನಾವು ಯಾವ ರೀತಿಯಲ್ಲಿ ವಿಶ್ವಾಸಕ್ಕೆ ತೆಗೆದುಕೊಳ್ಬೋದು ಅಂತ ಹೇಳೋ ಬಹಳ ದೊಡ್ಡ ಪ್ರಶ್ನೆಗಳು ಕೂಡ ಹೇಳ್ತವೆ.
ಇಂತಹ ಸಂಸ್ಥೆಗಳಾಗಲಿ ಅಥವಾ ವೈದ್ಯರೇ ಆಗಲಿ ಅಥವಾ ಸರ್ಕಾರನೇ ಆಗಲಿ ಇನ್ನು ಮುಂದಾದರೂ ಕೋವಿಡ್ ಲಸಿಕೆಗೂ ಈ ಹಠಾತ್ ಹೃದಯಾಘಾತ ಸಂಬಂಧಿ ಸಾವುಗಳಿಗೂ ಸಂಬಂಧ ಇದೆಯಾ ಅನ್ನುವಂಥ ಪ್ರಶ್ನೆಗೆ ಗೊತ್ತಿಲ್ಲ ಅಂತ ಹೇಳಬಹುದೇ ಹೊರತು ಅವೆರಡಕ್ಕೂ ಸಂಬಂಧ ಇಲ್ಲ ಅಂತ ಉತ್ತರ ಕೊಡೋದು ಬೇಡ ಅಂತ ಕಕ್ಕಿಲಯ್ಯ ಅವರು ಹೇಳಿದ್ದಾರೆ.
ಇವತ್ತೇನು ಪತ್ರಿಕೆಗಳಲ್ಲಿ ಲಸಿಕೆಯಿಂದ ಹೃದಯಾಘಾತ ಅಲ್ಲ ಅಂತೇಳಿ ಏನು ವರದಿಯಾಗಿದೆ, ಇದಕ್ಕೆ ವ್ಯತಿರಿಕ್ತವಾಗಿ ನೀವೇ ಇವತ್ತು ಈ ಸಮಿತಿ ತಯಾರಿಸಿರೋ ವರದಿಯಲ್ಲಿ ಏನು ಹೇಳಲಾಗಿದೆ ಅಂತಂದರೆ, ಯಾವ ಕಾರಣದಿಂದ ಈ ಹೃದಯಾಘಾತಗಳು ಆಗ್ತಾ ಇವೆ ಅಂತ ಹೇಳುವುದನ್ನು ಈ ಅಧ್ಯಯನದ ಮೂಲಕ ನಿರ್ಧರಿಸುವುದಕ್ಕೆ ಸಾಧ್ಯ ಇಲ್ಲ. ಕೊರೋನಾ ಆಗಲಿ, ಕೊರೋನಾದ ಲಸಿಕೆ ಆಗಲಿ ಇವುಗಳಿಗೆ ಕಾರಣವೇ ಅಲ್ಲವೇ ಅಂತ ಹೇಳುವುದನ್ನು ಈ ಅಧ್ಯಯನದಿಂದ ತೀರ್ಮಾನಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದಕ್ಕೆ ಇನ್ನಷ್ಟು ದೊಡ್ಡದಾದಂಥ ವ್ಯಾಪಕವಾದಂಥ ಅಧ್ಯಯನಗಳನ್ನು ICMR ನಡೆಸಬೇಕು ಅಂತ ಹೇಳೋದನ್ನು ನೀವು ನಿಮ್ಮ ಕೊನೆಯ ಏನು ನಿರ್ಣಯಗಳಲ್ಲಿ ನೀವು ಹೇಳಿದ್ದೀರಿ. ಅಂದರೆ ನೀವು ಇದರ ಮೊದಲು ಹೇಳಿದ್ದಂತೆ ಕೊರೋನಾ ಲಸಿಕೆಗೂ ಹೃದಯಾಘಾತಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿರುವ ನಿಮ್ಮದೇ ಮಾತನ್ನು ನೀವೇ ನಡೆಸಿರುವ ಈ ಅಧ್ಯಯನ ಬೆಂಬಲಿಸುವುದಿಲ್ಲ. ಆದ ಕಾರಣ ನೀವು ಕೂಡ ಈ ವರದಿಯಲ್ಲಿ ನಿಮ್ಮ ನಿಲುವನ್ನು ಸಡಿಲಗೊಳಿಸಿ ಇದಕ್ಕೆ ಸಂಬಂಧ ಇದೆಯೇ ಇಲ್ಲವೇ ಅಂತ ಹೇಳುವುದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಲ್ಲಿಗೆ ನೀವು ಇವತ್ತು ಬಂದಿದ್ದೀರಿ. ಅದರಿಂದ ದಯವಿಟ್ಟು ಇನ್ನು ಮುಂದೆ ಆದರೂ ಕೂಡ ಜಯದೇವ ಸಂಸ್ಥೆ ಇರ್ಬೋದು ಅಥವಾ ನಿರ್ದೇಶಕರು ಇರ್ಬೋದು ಅಥವಾ ನಮ್ಮ ಉಳಿದ ವೈದ್ಯರುಗಳು ಇರ್ಬೋದು, ಇನ್ನು ಮುಂದೆ ಯಾರಾದರೂ ಕೊರೋನಾ ಲಸಿಕೆಯಿಂದಿಗೂ ಈ ಹೃದಯಾಘಾತ ಹೃದಯ ಸ್ತಂಭನಗಳಿಗೂ ಸಂಬಂಧ ಇದೆಯೇ ಅಂತ ಕೇಳಿದರೆ ಗೊತ್ತಿಲ್ಲ ಅಂತ ಹೇಳಬೇಕೇ ಹೊರತು ಇಲ್ಲ ಅಂತ ಹೇಳುವ ಉತ್ತರವನ್ನು ದಯವಿಟ್ಟು ಯಾರು ಕೊಡಬೇಡಿ.
ಯಾಕಂದರೆ ಈ ವರದಿಯಲ್ಲಿ ಕಂಡು ಬಂದಿರುವುದು ಅದೇ, ಗೊತ್ತಿಲ್ಲ.
ಲಸಿಕೆಯನ್ನು ಭಾರತದಲ್ಲಿ ಕೊಡೋದಕ್ಕೆ ಶುರು ಮಾಡಿದಂಥ ಹೊತ್ತಿನಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಇದನ್ನ ಕೊಡೋದನ್ನೇ ನಿಲ್ಲಿಸಲಾಗಿತ್ತು ಅಥವಾ ಸೀಮಿತ ಪ್ರಮಾಣದಲ್ಲಿ ಕೆಲವರಿಗೆ ಮಾತ್ರನೇ ಕೊಡಲಾಗ್ತಾ ಇತ್ತು ಅನ್ನೋದ್ರ ಬಗ್ಗೆಯೂ ಕೂಡ ಕಕ್ಕಿಲಾಯ ಅವರು ಗಮನ ಸೆಳೆದಿದ್ದಾರೆ. ದೇಶದಲ್ಲಿ ಕರೋನಾ 90% ಜನರಲ್ಲಿ ಬಂದಿದೆ. ಹಾಗೆ ಈ ಸಮಿತಿಯ ವರದಿ ಹೇಳೋ ಹಾಗೆ 251 ಜನರಲ್ಲಿ 19 ಜನರಿಗೆ ಅಲ್ಲ ಅಂತ ಕೂಡ ಕಕ್ಕಿಲಾಯ ಅವರು ಹೇಳಿದ್ದಾರೆ. ಹಾಗಾಗಿ ಬೇರೆ ದೇಶಗಳ ಲಸಿಕೆ ವರದಿಯನ್ನ ನಮ್ಮ ದೇಶದ ಲಸಿಕೆಗೆ ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅವರು ಹೇಳಿದ್ದಾರೆ. ಲಸಿಕೆ ತೆಗೆದುಕೊಂಡವರ ದೇಹದಲ್ಲಿ ಪ್ಲೇಟ್ಲೆಟ್ ವಿರೋಧಿ ಪ್ರತಿಕಾಯ ಉಂಟಾಗೋದು ಕಂಡಿದೆ. ಅಲ್ಲದೆ ಲಸಿಕೆ ತೆಗೆದುಕೊಂಡವರ ದೇಹದ ರಕ್ತನಾಳದ ಉರಿಯೂತ ಹೆಚ್ಚಿರೋದ್ರ ಬಗ್ಗೆಯೂ ಅನೇಕ ಅಧ್ಯಯನಗಳು ತೋರಿಸಿವೆ ಅಂತ ಕಕ್ಕಿಲಾಯ ಅವರು ಹೇಳಿದ್ದಾರೆ. ಆದರೆ ಈ ಸಮಿತಿಯ ವರದಿಯಲ್ಲಿ ಅಂಥ ಪರೀಕ್ಷೆಗಳನ್ನು ನಡೆಸಿದ್ರ ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ ಅಂತ ಹೇಳಿರುವ ಕಕ್ಕಿಲಾಯ ಅವರು ಇದು ಕಾಟಾಚಾರಕ್ಕಾಗಿ ಸರ್ಕಾರ ಹೇಳಿದ್ದಕ್ಕಾಗಿ ಕೊಟ್ಟಿರುವಂತಹ ಒಂದು ವರದಿ ಅಂತ ಹೇಳಿದ್ದಾರೆ. ಈ ವರದಿಯಿಂದಾಗಿ ಈಗ ಕೇಂದ್ರ ಸರ್ಕಾರ ಕೂಡ ಲಸಿಕೆ ಕಾರಣ ಅಲ್ಲ ಅನ್ನುವಂಥ ಹೇಳಿಕೆಯನ್ನ ಹಿಂಪಡಿಬೇಕಾದಂಥ ಪರಿಸ್ಥಿತಿ ಬಂದಿದೆ ಅಂತ ಡಾಕ್ಟರ್ ಕಕ್ಕಿಲಾಯ ಅವರು ಪ್ರತಿಪಾದಿಸಿದ್ದಾರೆ. ಹಾಗಾಗಿ ಈ ವರದಿ ಅಪೂರ್ಣವಾಗಿದೆ, ಲೆಕ್ಕಾಚಾರಗಳಲ್ಲಿ ತಪ್ಪಾಗಿದೆ. ಇನ್ನು 6 ತಿಂಗಳಲ್ಲಿ ಸರಿಯಾದ ಹಾಗೆ ಆಳವಾದ ಅಧ್ಯಯನ ಮಾಡಿ ಹೊಸ ವರದಿಯನ್ನ ಸಲ್ಲಿಸ್ತೀವಿ, ಹಾಗೆ ಅಲ್ಲಿವರೆಗೆ ಈ ಬಗ್ಗೆ ಯಾವುದೇ ನಿರ್ಧಾರವನ್ನ ಕೊಡಲಾಗದು ಅಂತ ಸಮಿತಿ ಹೇಳಿಕೆಯನ್ನ ನೀಡಬೇಕು ಅಂತ ಡಾಕ್ಟರ್ ಕಕ್ಕಿಲಾಯ ಅವರು ಒತ್ತಾಯ ಮಾಡಿದ್ದಾರೆ.
ಕೊರೋನಾ ಲಸಿಕೆಯಿಂದಾಗಿ ನಮ್ಮ ಕೆಲವು ಲಸಿಕೆ ಪಡ್ಕೊಂಡವರ ದೇಹದಲ್ಲಿ ಒಂದು ವಿಶೇಷ ಪ್ಲೇಟ್ಲೆಟ್ ವಿರೋಧಿ ಪ್ರತಿಕಾಯ ಉಂಟಾಗುವುದನ್ನು ಗುರುತಿಸಲಾಗಿದೆ. ಮತ್ತು ಈ ಲಸಿಕೆ ಪಡ್ಕೊಂಡವರಲ್ಲಿ ರಕ್ತನಾಳಗಳ ಉರಿಯೂತವು ಹೆಚ್ಚಿರುವ ಬಗ್ಗೆ ಅನೇಕ ಅಧ್ಯಯನಗಳು ತೋರಿಸಿವೆ. ಇಂಥ ಪರೀಕ್ಷೆಗಳನ್ನು ಕೂಡ ನೀವು ಮಾಡಿದ ರೀತಿಯಲ್ಲಿ ಈ ವರದಿಯಲ್ಲಿ ಅನಿಸುವುದಿಲ್ಲ. ಆದ್ದರಿಂದ ದಯವಿಟ್ಟು ನಿಮ್ಮ ವರದಿ ಇದು ಏನು ಕೊಟ್ಟಿದ್ದೀರಿ, ಇದು ಕೇವಲ ಕಾಟಾಚಾರಕ್ಕೆ ಸರ್ಕಾರ ಕೇಳಿದ್ದಕ್ಕೆ ಏನೋ ಒಂದು ವರದಿಯನ್ನು ಒಪ್ಪಿಸಬೇಕು ಅಂತ ಹೇಳಿ ನೀವು ಸರಿಯಾದ ಲೆಕ್ಕಗಳನ್ನು ಕೂಡ ಮಾಡದೆ ವರದಿಯನ್ನು ಸಿದ್ಧಪಡಿಸಿದ ಹಾಗೆ ನನಗಂತೂ ಅನಿಸ್ತದೆ. ಇದು ಬಹಳ ಬೇಸರದಿಂದ ಹೇಳ್ತಾ ಇದ್ದೇನೆ, ನಿಮ್ಮನ್ನು ಟೀಕಿಸೋಕ್ಕೋಸ್ಕರ ಹೇಳ್ತಾ ಇಲ್ಲ. ಆದ್ದರಿಂದ ಈ ಎಲ್ಲ ತಪ್ಪುಗಳನ್ನು ಸರಿಪಡಿಸಿ ಇನ್ನು ಮುಂದೆ ನಿಮ್ಮದೇ ಸಂಸ್ಥೆಯಲ್ಲಿ, ನಿಮ್ಮ ಸಂಸ್ಥೆಯಲ್ಲಿ ಇದಕ್ಕೆಲ್ಲ ಬೇಕಾದಷ್ಟು ಹಣಕಾಸಿನ ವ್ಯವಸ್ಥೆ ಇದೆ, ಏನು ಕೊರತೆ ಇಲ್ಲ. ಇದ್ದರೆ ದಯಮಾಡಿ ರಾಜ್ಯ ಸರ್ಕಾರ ಅದನ್ನು ಒದಗಿಸುವಂತೆ ಕೇಳಿಕೊಳ್ಳಿ. ನಿಮ್ಮ ಸಂಸ್ಥೆ ಮತ್ತು ಇತರ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಈ ರೀತಿಯ ಅಧ್ಯಯನಗಳನ್ನು ಇನ್ನು ಮುಂದೆ ನಡೆಸಬೇಕು. ಆಮೇಲೆ ಈ ಏನು 77% ಜನರು, 77 ಜನರಲ್ಲಿ 251ರಲ್ಲಿ 77, 30% ಜನರಲ್ಲಿ ಕಾರಣ ಗೊತ್ತಾಗಿಲ್ಲ ಅಂತ ಹೇಳಿದ್ದೀರಿ. ಆ ಕಾರಣವನ್ನು ಗುರುತಿಸುವಂಥ ಪ್ರಯತ್ನವನ್ನು ಈ ರೀತಿಯ ಕೊರೋನಾ ಪ್ರತಿಕಾಯಗಳು ಮತ್ತು ಆ್ಯಂಟಿಪ್ಲೇಟ್ಲೆಟ್ ಪ್ರತಿಕಾಯಗಳು ಇತ್ಯಾದಿಗಳನ್ನು ಮಾಡಿ ಅವನ್ನು ಗುರುತಿಸುವಂಥ ಕೆಲಸವನ್ನು ದಯವಿಟ್ಟು ಮಾಡಬೇಕು. ಮತ್ತು ನಾನು ಕಳೆದ ಬಾರಿ ವಾರ್ತಾ ಭಾರತಿಯಲ್ಲಿಯೇ ಹೇಳಿದ ಹಾಗೆ ಇನ್ನು ಮುಂದೆ ಆಗುವಂಥ ಸಾವುಗಳಲ್ಲಿ ಅವರ ಮನವೊಲಿಸಿ ದಯವಿಟ್ಟು ಎಲ್ಲರಲ್ಲಿ ಮರಣೋತ್ತರ ಪರೀಕ್ಷೆ, ಸೀಮಿತ ಮರಣೋತ್ತರ ಪರೀಕ್ಷೆಯನ್ನಾದರೂ ಮಾಡುವಂಥ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಮತ್ತು ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳು, ಜಯದೇವ ಸಂಸ್ಥೆ ಮಾಡಬೇಕು.
ಅದನ್ನು ನೀವು ಕೂಡ ನಿಮ್ಮ ವರದಿಯಲ್ಲಿ ಹೇಳಿದ್ದೀರಿ. ಆದ್ದರಿಂದ ಈಗ ನೀವು ಏನು ವರದಿಯನ್ನು ಕೊಟ್ಟಿದ್ದೀರಿ ಇದು ಸರಿಯಾದದ್ದಲ್ಲ. ಇದರಲ್ಲಿ ಯಾವುದೇ ನಿರ್ಣಯಕ್ಕೆ ನೀವು ಬಂದಿಲ್ಲ, ನಾವು ಬರಲಿಕ್ಕೆ ಆಗುವುದಿಲ್ಲ. ನಾಳೆ ಯಾರಾದರೂ ನನ್ನಲ್ಲಿ ಈ ಪ್ರಶ್ನೆಯನ್ನು ಕೇಳಿದರೆ ನಾನು ಕೂಡ ನನಗೆ ಇದರಲ್ಲಿ ಸಾಕ್ಷ್ಯಾಧಾರ ಇಲ್ಲ, ನನಗೆ ಗೊತ್ತಿಲ್ಲ ಅಂತಲೇ ಹೇಳಬೇಕಾಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಗೊತ್ತಿಲ್ಲ ಅಂತಲೇ ಹೇಳಬೇಕಾಗ್ತದೆ. ಕೇಂದ್ರ ಸರ್ಕಾರ ಕೂಡ ಲಸಿಕೆ ಅಲ್ಲವೇ ಅಲ್ಲ ಅಂತ ಏನು ಹೇಳಿದೆ, ಅವರು ಕೂಡ ತಮ್ಮ ಹೇಳಿಕೆಯನ್ನು ಹಿಂಪಡೆಯಬೇಕಾದ ಪರಿಸ್ಥಿತಿ ಈಗ ನಿಮ್ಮ ವರದಿಯಿಂದಾಗಿ ಬಂದಿದೆ. ಆದ್ದರಿಂದ ದಯವಿಟ್ಟು ಇನ್ನೊಂದು ಹೇಳಿಕೆಯನ್ನು ಕೊಟ್ಟು ಈ ವರದಿ ಅರ್ಧಂಬರ್ಧ ಆಗಿದೆ, ಲೆಕ್ಕಾಚಾರಗಳಲ್ಲಿ ತಪ್ಪಾಗಿದೆ, ಇದನ್ನು ಹಿಂಪಡಿತೇವೆ, ಇನ್ನು ಮುಂದಿನ 6 ತಿಂಗಳಲ್ಲಿ ನಮ್ಮ ಸಂಸ್ಥೆಯಲ್ಲಿ ಸರಿಯಾದ ವೈಜ್ಞಾನಿಕವಾದ ಆಳವಾದ ಅಧ್ಯಯನವನ್ನು ಮಾಡಿ ಹೊಸ ವರದಿಯನ್ನು ತರ್ತೇವೆ, ಅಲ್ಲಿವರೆಗೆ ಈ ಬಗ್ಗೆ ಯಾವುದೇ ನಿರ್ಧಾರಕ್ಕೆ ಬರಲಿಕ್ಕೆ ಆಗುವುದಿಲ್ಲ ಅಂತ ಒಂದು ಹೇಳಿಕೆಯನ್ನು ಕೊಡಬೇಕು ಅಂತೇಳಿ ನಿರ್ದೇಶಕರಲ್ಲಿ ನಾನು ಕೇಳಿಕೊಳ್ತೇನೆ.
ಇನ್ನು ದಿಢೀರ್ ಸಾವುಗಳ ಬಗ್ಗೆ ನಿರಂತರ ಸರ್ಕಾರಗಳ ಗಮನ ಸೆಳೀತಾ ಇದ್ದಂಥ ಹಿರಿಯ ಪತ್ರಕರ್ತ ರಾಜಾರಾಮ್ ತಲ್ಲೂರ್ ಅವರು ಕೂಡ ಈ ಒಂದು ವರದಿಗೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಹಠಾತ್ ಸಾವುಗಳ ಬಗ್ಗೆ ವರದಿ ಮೌನವಾಗಿರೋದ್ರ ಬಗ್ಗೆ ತಲ್ಲೂರ್ ಅವರು ತಕರಾರೆತ್ತಿದ್ದಾರೆ. ಪ್ರತಿಬಂಧಕ ಚಿಕಿತ್ಸಾ ಪ್ರೋಟೋಕಾಲ್ ತಕ್ಷಣನೇ ರೂಪುಗೊಳ್ಳಲಿ ಅಂತ ಅವರು ಒತ್ತಾಯ ಮಾಡಿದ್ದಾರೆ. ಗಂಭೀರ ಸಂಗತಿಯಾಗಿರುವಂಥ ಈ ಹಠಾತ್ ಕುಸಿದು ಬಿದ್ದು ಆಗುವಂಥ ಸಾವುಗಳ ಬಗ್ಗೆ ವರದಿ ಮೌನವಾಗಿದೆ. ಇದು ಈ ವರದಿಯ ಬಲು ದೊಡ್ಡ ಮಿತಿ ಅಂತ ರಾಜಾರಾಮ್ ತಲ್ಲೂರ್ ಅವರು ಹೇಳಿದ್ದಾರೆ. ಈ ಹೊಸ ವರದಿಯ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಮತ್ತೆ ಆರೋಗ್ಯ ಸಚಿವರ ಮುಂದೆ ತಲ್ಲೂರು 4 ವಿನಂತಿಗಳನ್ನು ಇಟ್ಟಿದ್ದಾರೆ. ಕೋವಿಡ್ ಅಥವಾ ಲಸಿಕೆ ಪರಿಣಾಮಗಳ ಬಗ್ಗೆ ICMR ಮೂಲಕ ವಿವರವಾದ ಸಂಶೋಧನೆಯನ್ನು ಆರಂಭಿಸಬೇಕು. ಪ್ರತಿಯೊಂದು ಹಠಾತ್ ಕುಸಿದು ಸಂಭವಿಸುವಂತಹ ಸಾವನ್ನ ಮರಣೋತ್ತರ ಪರೀಕ್ಷೆ ಸಹಿತ ದಾಖಲಿಸಬೇಕು. ಇವೆರಡರ ಬಗ್ಗೆ ರಾಜ್ಯ ಸರ್ಕಾರ ಕೇಂದ್ರವನ್ನ ಒತ್ತಾಯ ಮಾಡಬೇಕು ಅಂತ ಹೇಳಿದ್ದಾರೆ. ರವೀಂದ್ರನಾಥ ಸಮಿತಿ ವರದಿಯಲ್ಲಿ ಬಹಳ ಅಪರೂಪದ ನರ ಸಂಬಂಧಿ ರೋಗಗಳು ಹೆಚ್ಚಾಗಿರೋದ್ರ ಬಗ್ಗೆ ಪ್ರಸ್ತಾವ ಇಲ್ಲ. ಈ ಎಲ್ಲಾ ಘೋಷಿತ ಕೋವಿಡ್ ಅಥವಾ ಲಸಿಕೆಯ ಸಂಭಾವ್ಯ ಅಡ್ಡ ಪರಿಣಾಮಗಳನ್ನು ಒಳಗೊಂಡಂತಹ ಒಂದು ಸಮಗ್ರವಾದ ರಿಜಿಸ್ಟ್ರಿಯೊಂದನ್ನು ಕರ್ನಾಟಕ ಸರ್ಕಾರ ತಕ್ಷಣನೇ ಆರಂಭ ಮಾಡಿ ಈ ರೋಗಗಳ ಸಮಗ್ರ ದಾಖಲೀಕರಣವನ್ನು ತಕ್ಷಣನೇ ಆರಂಭಿಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಇಂಥ ಹಠಾತ್ ಹೃದಯಾಘಾತ ಅಥವಾ ಕುಸಿದು ಬಿದ್ದು ಸಾವುಗಳು ಸಂಭವಿಸದಂತೆ ಏನು ಕ್ರಮವನ್ನ ಕೈಗೊಳ್ಳಬಹುದು ಅನ್ನೋದ್ರ ಬಗ್ಗೆ ರಾಜ್ಯದ ಆರೋಗ್ಯ ಇಲಾಖೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಒಂದನ್ನ ತಕ್ಷಣನೇ ಸಿದ್ಧಪಡಿಸಬೇಕು. ಅದನ್ನ ಆರೋಗ್ಯ ವ್ಯವಸ್ಥೆಗೆ ಒದಗಿಸಬೇಕು ಮತ್ತೆ ಪ್ರತಿಬಂಧಕ ಚಿಕಿತ್ಸಾ ಪ್ರೋಟೋಕಾಲ್ಗಳನ್ನು ನಿಗದಿಪಡಿಸಬೇಕು ಅಂತ ಹೇಳಿದ್ದಾರೆ. ದುಬಾರಿ ಚಿಕಿತ್ಸೆ ಅಗತ್ಯ ಇರುವಂತಹ ಈ ನಿರ್ದಿಷ್ಟ ರೋಗಗಳಿಗೆ ಸರ್ಕಾರದ ವತಿಯಿಂದ ಸಹಾಯ ಯೋಜನೆ ಅಥವಾ ರಾಜ್ಯದ ಆಸ್ಪತ್ರೆಗಳಲ್ಲಿ ಚಿಕಿತ್ಸಾ ವೆಚ್ಚ ಕೈಗೆಟುಕುವಂತಾಗೋದಕ್ಕೆ ಸೂಕ್ತ ಮಿತಿಗಳನ್ನು ಸರ್ಕಾರ ವಿಧಿಸಬೇಕು ಅಂತ ರಾಜಾರಾಮ್ ತಲ್ಲೂರ್ ಅವರು ಆಗ್ರಹಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಕೋವಿಡ್ ಲಸಿಕೆ ಬಗ್ಗೆ ಅನುಮಾನಿಸಿ ಈ ಹಠಾತ್ ಸಾವುಗಳ ಅಧ್ಯಯನಕ್ಕೆ ಶಿಫಾರಸು ಮಾಡಿದ್ದ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಮತ್ತೆ ಬಿಜೆಪಿ ಕೋವಿಡ್ ಲಸಿಕೆ ಕಾರಣವೇ ಅಲ್ಲ ಅಂತ ಮತ್ತೊಮ್ಮೆ ಈಗ ಹೇಳ್ತಾ ಇದೆ. ಕೋವಿಡ್ ಲಸಿಕೆ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ ಕೂಡಲೇ ಬಿಜೆಪಿಗೆ ಸಂಕಟ ಶುರುವಾಗೋದನ್ನ ನಾವು ನೋಡ್ತಾನೆ ಬಂದಿದ್ದೀವಿ. ಅದು ಮೋದಿ ಲಸಿಕೆ ಅನ್ನುವಂತಾಗಿರೋದ್ರಿಂದ ಅದ್ರ ಮೇಲೆ ದೋಷ ಹೊರಿಸೋದನ್ನ ಅದು ಯಾವತ್ತೂ ಕೂಡ ಒಪ್ಕೊಳ್ಳೋದಿಲ್ಲ. ಆದ್ರೆ ಕೋವಿಡ್ ಲಸಿಕೆಗೂ ಹಾಗೆ ಈ ಹೃದಯಾಘಾತಗಳಿಗೂ ಸಂಬಂಧನೇ ಇಲ್ಲ ಅಂತ ಖಚಿತಪಡಿಸುವಂತ ಯಾವುದೇ ಅಧಿಕೃತ ವರದಿಗಳೇ ಇಲ್ಲದಿರುವಾಗ ಕೇಂದ್ರವಾಗ್ಲಿ ಅಥವಾ ಬಿಜೆಪಿ ಆಗ್ಲಿ ಈ ಸಂಘ ಪರಿವಾರದವರಾಗ್ಲಿ ಅದನ್ನ ಹೇಳ್ತಾ ಇರೋದು ಹೇಗೆ?
ಈಗಿನ ವರದಿ ಹಿನ್ನೆಲೆಯಲ್ಲಿ ಇದೇ ಪ್ರಶ್ನೆ ಮತ್ತೊಮ್ಮೆ ಮುಖ್ಯ ಆಗ್ತಾ ಇದೆ. ಈ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ, ನೀವೇನು ಹೇಳ್ತೀರಿ? ಈ ದಿಢೀರ್ ಹೃದಯಾಘಾತ ತೀವ್ರ ಹೆಚ್ಚುತ್ತಾ ಇರೋದ್ರ ಬಗ್ಗೆ ಈಗ ಸಲ್ಲಿಕೆ ಆಗಿರುವಂಥ ವರದಿ ಹಾಗೆ ಅದಕ್ಕೆ ಬಂದಿರುವಂಥ ಆಕ್ಷೇಪಗಳ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.